ಸರಿಯಾಗಿಟ್ರಲ್ಲ ಇವತ್ತು.
ಪೆನ್ನಲ್ಲಿ ಇನ್ನೇನು ತಪ್ಪಲೆ ಅಂತಾರೆ.
ನಮಗೆ ಓದ್ಬೇಕಾದ್ರೆ ಗೊತ್ತಾಯ್ತು, ಒಂದ್ ಮಾಡಿದ್ರೆ ಒಂದು ಸೆಮ್ಮೆಲ್ಲ ಮಾಡೋರೆ ಅಂತ.
trip ಗೆ ಅಂತ ಕರ್ಕೊಂಡ್ ಬಂದವ್ರೆ.
ಕಾರ್ ತಕ ಬಂದ್ಬಿಟ್ಟು ರೋಡ್ ಮಧ್ಯದಲ್ಲಿ ನಿಂತ್ಬಿಟ್ಟಿದೀವಿ. ಎಕ್ಸಾಮ್ ಮುಗ್ದಿರೋ ಖುಷಿ
ಮಗ ಇವಾಗ ಸ್ಟಾರ್ಟ್ ಮಾಡಿ.
ಇದೊಂದು ಮ್ಯಾಟ್ರ್ ಐತೆ ಅನ್ನೋದೇ ಗೊತ್ತಿಲ್ಲ.
ಯಾವ ಮಟ್ಟಕ್ಕೆ ಶಾಕ್ ಆಯ್ತದು ಅಂತ ಅಂದ್ರೆ ನನಗೆ ನಂಬೋಕೆ ಆಗ್ತಾ ಇಲ್ಲ.
ಸರಿ, ಕರ್ಕೊಂಡ್ ಬಂದಿದ್ರೆ ಆಮೇಲೆ ಸಿಗ್ತೀನಿ.
6.5 hours later.
ಬಾ ಮಗ, ಏ, ಮಗ.
ನೀನ್ ಹೇಳು ಈಗ.
ಹೆಂಗ್ ಬರ್ದೆ ಮಗ?
ಮಗ ಫಸ್ಟ್ ಮಾಡಿಲ್ಲ 20ಕ್ಕೆ 20. ಕೇಳಿಸ್ಕೊ ಮಗ, ಫಸ್ಟ್ ಮಾಡಿಲ್ಲ 20ಕ್ಕೆ 20, ಸೆಕೆಂಡ್ ಮಾಡಿಲ್ಲ 20ಕ್ಕೆ 20, ಮೂರನೇ ಮಾಡಿಲ್ಲ 14, ನಾಲ್ಕನೇ ಮಾಡಿಲ್ಲ 14.
ಅಷ್ಟೇ ಅಣ್ಣ, 20 20 20ಕ್ಕೆ ಕೊಟ್ಟಿದ್ರು.
ಬೆಂಡೆತ್ತು ಬಿಡ್ತೀನಿ, ಇಡೀ ಇಕ್ಕೊಂಡು ನಾನು ಬಿಡಲ್ಲ. ನನ್ನ ಕೋಪ ನಿಮ್ಗೆ ಗೊತ್ತಿಲ್ಲ, ಏನೇನೋ ಇದೆ, ಇಷ್ಟು ಸಾಕು.
ಅರೆ ಎಲ್ಲದೂ ಬರ್ದಿಲ್ಲ.
ಎಲ್ಲ ಬರ್ಕೊಂಡ್ ಕಣೋ, ಬರೀ ಡವ್.
ಏ, ಹಂಗಲ್ಲ, ಇವತ್ತು ಲಾಸ್ಟ್ ಎಕ್ಸಾಮ್ ಹೆಂಗಂತ ಅನ್ನಿಸ್ತಿದೆ ನಿಮಗೆ? ಜೀವನದಲ್ಲಿ ನೀನ್ ಕಾಂಪಿಟೇಟಿವ್ ಎಕ್ಸಾಮ್ಸ್ ಬರೀತೀಯ ಬಿಡಪ್ಪ, ನಿಂದೇನು ಇಲ್ಲ ಮಗ, ನಿಂಗೆ ಹೆಂಗ್ ಅನ್ನಿಸ್ತೈತೆ ಹೇಳು?
ತುಂಬಾ ಕಷ್ಟ ಆಯ್ತು, ಭಯಂಕರ ಕಷ್ಟ ಆಯ್ತು. ನಾನು ಓದಿ ಓದಿ ಓದಿದ ಎಕ್ಸ್ಪೆಕ್ಟೇಷನ್ ನೋಡ್ತಿದ್ರೆ ಏನ್ ಇಷ್ಟೊಂದು ಈಸಿ ಸಬ್ಜೆಕ್ಟ್ ಅನ್ಕೊಂಡಿದ್ದೆ. ಸರಿಯಾಗಿಟ್ರಲ್ಲ ಇವತ್ತು.
ಅಲ್ಲ,
ಸೇಮ್ ಫಿಲಮ್ ಸಿಚುವೇಶನ್, ಎಷ್ಟು ಜಾಲಿಯಾಗಿದ್ರು. ಲಾಸ್ಟ್ ಎಕ್ಸಾಮ್ ಬೆಳಗ್ಗೆಯಿಂದ ಜನ ಇದ್ದಿದ್ದೆ ಇದು. ನೈಟ್ ಗ್ರೂಪಲ್ಲಿ ಎಷ್ಟೊತ್ತು ಮಗ? 2 ಗಂಟೆ?
2 ಗಂಟೆ.
3 ಗಂಟೆವರೆಗೂ ಏನೋ ಸಾಧನೆ ಮಾಡಿರೋರಂಗೆ ಮಾತಾಡೋದು. ಈಗ
ಮೆಸೇಜೇ ಮೆಸೇಜು, ಒಬ್ಬೊಬ್ರು ಮಕ ನೋಡೋಕೈತಲ್ಲ.
ಅವಂದು ಅಣ್ಣ ನಾನ್ ಕಾಣೆ ಅಂತಾನೆ, ಅವನು ನಾ ಕಾಣೆ ಅಂತಾನೆ, ಇವನು ಒಬ್ನೇ ಕಾನ್ಫಿಡೆನ್ಸ್ ಆಗಿ ನಿಂತಿರೋದು. ಎಲ್ಲಿ ಇವನು ಒಬ್ನೇ ಕಾನ್ಫಿಡೆನ್ಸ್ ಆಗಿ ನಿಂತಿರೋದು.
ಇಂಟೆಲಿಜೆಂಟ್ ಗೇಮ್, ಇವರೆಲ್ಲ ಪ್ಲೇಯರ್ಸು. ಇಷ್ಟು ಜನ ಪ್ಲೇಯರ್ಗಳನ್ನ ಒಟ್ಟಿಗೆ ಮೈ ಮೇಲೆ ಹಾಕೊಂತೀನಿ ಅಂತ ನಾನೆಂತ ಗೇಮ್ ಚೇಂಜರ್ ಇರಬೇಕು.
ಕೊಡ್ತೀನಿ ಜೈ.
ಟಾಪರ್ಸ್ಗಳು ಪಾಸ್ ಆಗ್ಬಿಟ್ಟು ಚೆನ್ನಾಗಿ ಬರ್ದ್ಬಿಟ್ಟಿದ್ದಾರೆ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಬೆಳೆದೇ ಇಲ್ಲ ಅದಕ್ಕೆ.
ಇಷ್ಟು ಎಕ್ಸಾಮ್ಗೆ ಕಂಪೇರ್
ಬರೀ ಡವ್.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಪೆನ್ನಲ್ಲಿ
ನಾವು ಬುಕ್ಲೆಟ್ ಅಲ್ಲಿ ಬರ್ದ್ವಿ.
ಎಲ್ಲರೂ ಬುಕ್ಲೆಟ್ ಅಲ್ಲೇ ಬರೆಯೋದು.
ಸರಿ ಆಯ್ತು,
ಇನ್ಯಾದ್ರ ಮೇಲೆ ಬರೀತಾರೆ?
ಅವ್ನು ನನ್ನ ಪೆದ್ದ ಏನಪ್ಪ ಈಗ ನಿನ್ ಕತೆ? ಓಕೆ, ಏನಯ್ಯ?
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ನಾನು ಪೆದ್ದ.
ಪ್ರೆಸ್ಟೀಜ್ ಏನು ಆಗಲ್ವಂತೆ.
ಪ್ರೆಸ್ಟೀಜ್ ಕುಕ್ಕರ್ ಅಷ್ಟು ಹೈಟ್ ಇಲ್ಲ.
ಹಂಗೆ ಬಟ್ ಊದಲ್ಲ ಅಷ್ಟೇ ಅದು. ಪ್ರೆಸ್ಟೀಜ್ ಕುಕ್ಕರ್ ಹೋಗ್ಬಿಟ್ಟೈತೆ ಮೇಗ್ಲೆ ವಿಸಲ್ ವಿಸಲ್ ಇಲ್ದಾರ ಕುಕ್ಕರ್ ಅದು.
ವಿಷರ್ ಇಲ್ಲರನ್ನ ಕುಕ್ಕರ್ ಅಂತಾರ?
ಇನ್ನೇನ್ ತಪ್ಪಲೆ ಅಂತಾರೆ.
ಎಕ್ಸಾಮ್ ಖುಷಿ ಖುಷಿ ಬರ್ಬಿಟ್ಟು ಹೋಯ್ತಾನ ಜೂಮ್ ಅಂತ ಹಿಂಗ ಹಾಕ್ತೀನಿ. ಮುಂದೆ ಬಾಬಿ ಇಲ್ಲ.
ಬರ ಕರ್ಕ.
ನಡಿ, ಆಯ್ತು, ನಡಿ ನಡಿ.
ಯಾಕೋ?
ಟಾಪರ್ ಆದ ನಮ್ಮ ವಿನಿ ಅವ್ರು ಬರ್ತಾ ಇದಾರೆ ಇಲ್ಲಿ. ವಿನಿ ಅವರೇ, ಹೆಂಗಿತ್ತು ಲಾಸ್ಟ್ ಎಕ್ಸಾಮ್?
ನಿಮಗೆ ಜೀವನ ಮೇಲೆ ಜಿಗುಪ್ಸೆ ಬರ್ಸ್ಬೇಡಿ, ಹೇಳ್ತಿದ್ದೀನಿ, ಚೆನ್ನಾಗಿ ಮಾಡಿಲ್ಲ.
ಎಷ್ಟು ಮಾರ್ಕ್ಸಿಗೆ ಬರತ್ರಿ?
ಬರೆಯೋದೆಲ್ಲನೂ ಬರ್ದಿದ್ದೀನಿ, ಕೊಡೋದು ಬಿಡೋದು ಪಾಸ್ ಮಾಡೋದು ಅವ್ರಿಗೆ ಬಿಟ್ಟಿದ್ದು.
ಈ ದೇವ್ರ ಬಾಳೆಹಣ್ ಮೇಲೆ ಆಣೆ ಪ್ರಮಾಣ ಮಾಡ್ತಾವನೆ ಅಂತಂದ್ರೆ ಹುಟ್ಟ ಹರಾಮ್ ಕೋರ್ ನನ್ ಮಗ ಇವನು.
ಏನಕ್ಕೆ ಲಾಸ್ಟ್ ಎಕ್ಸಾಮ್ ಹಿಂಗಾಗ್ಬಿಟ್ಟಿದೆ? ನೀವು VTUಗೆ ಏನು ಹೇಳಕ್ ಬಯಸ್ತೀರಾ?
VTU ಅವರು ಮೆಕ್ಯಾನಿಕಲ್ ಸಬ್ಜೆಕ್ಟ್ ಇತ್ತು, ಅದರಲ್ಲೂ ಪಾಠ ಮಾಡೋಕ್ಕಿಟ್ಟು ಅವ್ರು ಒಂದು ಮಾಡೋದೇ ಒಂದು ಸೆಮ್ ಎಲ್ಲ ಮಾಡೋರೆ. ನಾವು ಅನ್ಕೊಂಡಿದ್ವಿ 3-4 ಮೆಥಡ್ ಮಾಡಿದ್ಕೆ 4 ಮಾಡೋದು ಕಂಪ್ಲೀಟ್ ಮಾಡೋರೆ ಅಂತ. ನಮಗೆ ಓದ್ಬೇಕಾದ್ರೆ ಗೊತ್ತಾಯ್ತು ಒಂದು ಮಾಡೋದೇ ಒಂದು ಸೆಮ್ ಎಲ್ಲ ಮಾಡೋರೆ ಅಂತ.
ಕಾಲ್ದಿಲ್ಲ
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಒಂಥರ ಕಣೋ. ಯಾರೋ ಸೈಕೋ ಅಲ್ಲ ಕಣೋ, ಇದು ಯಾವ್ದೋ ಇದರಿಂದ ಯಾವ್ದ್ರಿಂದ ಬಂದಿರ್ತಾರಲ್ಲ ಹುಡುಗಿ.
ಸೈಕೋ.
ಯಾರು ನೀನು?
ಯಾರು ನೀನು? ಯಾರೇ ನೀನು?
ದರೆಗಿಳಿದ ದೊಂಬಿ
ದೇವ ಮಾನವಿ, ದೇವ ಮಾನವಿ.
ದಾರಿಗಳಿದ ದೊಂಬಿ.
ದುಂಬಿ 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 ಇದು
ಟೈಮ್ ಎಷ್ಟಾಯ್ತು?
ದುಂಬಿ.
5:30.
5:30. 30 ನಿಮಿಷ ಅಷ್ಟೇ ಎಕ್ಸಾಮ್ ಬಿಟ್ಬಿಟ್ಟು ಎಲ್ಲರೂ ಪ್ಯಾಕ್ ಮಾಡ್ಕೊಂಡು ಅಲ್ಲೇ ಮನೆಗೆ ಹೊಡ್ತವ್ರೆ. ನಾವು ಇನ್ನೂ ಕಾಲೇಜಿಂದನೇ ಹೊರಗಡೆ ಹೊರಟಿಲ್ಲ, ಅವರು ಸಿಹಿ ಮಾಡ್ಕೊಂಡು ಅಲ್ಲೇ.
This is Karnataka.
Engineering ಕೇರ್ಪಡೆ.
I Karnataka.
KR Pete.
I no no.
Engineering student.
ನಮ್ಮ ಅಣ್ಣ ಸ್ಕೂಟರ್ ತಗೊಂಡ್ ಹೋಯ್ತಾನ ನೋಡು ಕುಣಿಗಲ್ಗೆ.
ನಮಸ್ಕಾರ ಗುರು, ಇವತ್ತು ಎಕ್ಸಾಮ್ ಮುಗೀತು. ಲಾಸ್ಟ್ ಎಕ್ಸಾಮ್, ಫೈನಲ್ ಎಕ್ಸಾಮ್ ಬರ್ದೋ ಕಾಲೇಜಲ್ಲಿ. ಆ್ಯಂಡ್ ಈ ನನ್ನ ಮಕ್ಕಳು ಸವಾಸ ಮಾಡಿಕೊಂಡು ಇವಾಗ ಆಗಲೇ ಟ್ರಿಪ್ಗೆ ಅಂತ ಕರ್ಕೊಂಬಂದವ್ರೆ.
ಹೆಂಗೆ ಹೆಂಗಿದೆ ಓಪನಿಂಗ್ ಥ್ರಿಲ್.
ಅಲ್ಲಿ ಬಂದಂಗೆ ನಮ್ಮ ಮನೆ ಹತ್ರ ಗಾಡಿ ನಿಲ್ಸಿದ್ರು, ಪೊಲೀಸ್ ಬಂದ್ರು ಗುಮ್ಮಲ್ಲಿ. ಇಲ್ಲ, ಏನ್ ಗುಮ್ಲಿಲ್ಲ.
ಜೀವನದಲ್ಲಿ ಅದು ಜೀವನದಲ್ಲಿ KR Pete police station group ನಾವು ಫೋಟೋ ಬಂದೈತೆ ನಾವೆಲ್ಲರೂ.
ಮಹನೀಯರೇ ಮತ್ತು ಮಹಿಳೆಯರೇ, ಅಕ್ಕ ತಂಗಿರೇ, ಅಣ್ಣ ತಮ್ಮದಿರೇ, ಇಂಥವ್ರು ನಮ್ ದುನಿಯಾದಲ್ಲಿ ಇರ್ತಾರೆ.
ಇಲ್ಲ, ಗ್ರೂಪ್
ನೀರ್ ಕುಡ್ಕತಾವನೆ ಪಾಪ ಸುಸ್ತಾಗ್ಬಿಟ್ಟು. ಇವನು ಇಲ್ಲಿ ಸತ್ಪ್ರಜೆ ಆಲ್ರೆಡಿ ಇನ್ನು ಗಾಡಿ ಸ್ಟಾರ್ಟ್ ಆಗಿಲ್ಲ. ಇವನು ಇಲ್ಲಿ ಇವರು ಡ್ರೈವರ್, ಇವರು ನಮ್ ಡ್ರೈವರ್ ಇವರು.
ಡ್ರೈವರು.
ನಾನವನಲ್ಲ, ನಾನವನಲ್ಲ, ನಾನವನಲ್ಲ.
ಕಾರ್ ಓನರೇ ನಮ್ಗೆಲ್ಲ ಡ್ರೈವರು. ಆದ್ರೂ
ಆದ್ರೂ ಎಲ್ಗೋ ಎಲ್ಗೋ ಎಲ್ಗ್ ಹೋಗ್ಬೇಕು ಅನ್ನೋದು ಗೊತ್ತಿಲ್ಲ. ಕಾರ್ ತಕ ಬಂದ್ಬಿಟ್ಟು ರೋಡ್ ಮಧ್ಯದಲ್ಲಿ ನಿಂತು ಬಿಟ್ಟಿದೀವಿ. ಎಕ್ಸಾಮ್ ಮುಗ್ದಿರೋ ಖುಷಿಲಿ.
ದಾರಿ ಕಾಣದಾಗಿದೆ ರಾಘವೇಂದ್ರ.
ಓ, ಇಲ್ಲಿ ಇವನು ಸ್ಪೆಕ್ಸ್ ಹಾಕ ಬಂದವನೆ.
ಜಾಲಿ ಜಾಲಿ ಎಲ್ಲ ಖಾಲಿ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಇವಾಗ ಟ್ರಿಪ್ಪಿಗೆ ಬಂದ್ಬಿಟ್ಟಿದೀವಿ. ಮುಂದೆ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ, ಎಲ್ಲಿಗೆ ಹೋಗ್ಬೇಕು ಅಂತ ಗೊತ್ತಿಲ್ಲ.
ಮತ್ತೆ ಶೃಂಗೇರಿಗೆ ಹೋಗ್ತಿದೀವಿ ಅಂತ ಹೇಳ್ಬೇಕು ನೀನು.
ಇಲ್ಲ ಇಲ್ಲ, ಅಲ್ಲಿಗೆ ಹೋದ್ಮೇಲೆ ಹೇಳ್ತೀನಿ. ಎಲ್ಲಿಗೆ ಅಂತ ನೀನು ಫಿಕ್ಸ್ ಆಗಿಲ್ವಲ್ಲ.
ಶೃಂಗೇರಿ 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 ಅಲ್ಲ, ಪ್ಲೇಸ್ ಗೊತ್ತಿಲ್ಲ, ನೆಕ್ಸ್ಟ್ ಹೋಗ್ತೀವಿ, ಹೋದ್ಮೇಲೆ ಅಪ್ಡೇಟ್ ಮಾಡ್ತೀವಿ.
ಸರಿ ಫ್ರೆಂಡ್ಸ್, ಪ್ಲೇಸ್ ಗೊತ್ತಿಲ್ಲ, ಅಪ್ಡೇಟ್ ಮಾಡ್ತೀವಿ.
ಸೊ ಇದೇ ತರ
ಪ್ಲೀಸ್ subscribe ಮಾಡ್ಕೊಳ್ಳಿ.
ಇದೇ ತರ ಎಕ್ಸಾಮ್ ಬರೀರಿ, ಎಂಜಾಯ್ ಮಾಡಿ.
ಅದಕ್ಕೆ ಇವತ್ತು ಎಕ್ಸಾಮ್ ಹಂಗಾಗಿರೋದು.
ದುಡ್ಡು ಬೆಲೆನೇ ಇಲ್ಲ ಅಲ್ವಾ? ಫೈನಲ್ ಇಯರ್ ಬಂದ್ಮೇಲೆ ಸ್ಕಾಲರ್ಶಿಪ್ ಬಂದಿಲ್ಲ, ಆದ್ರೂ ದುಡ್ಡು ಮಾತ್ರ ಹಿಂಗೆ ಪೋರ್ಟ್ಫೋಲಿಯೋ ತರ.
ಹಿಂಗೆ ಹಿಂಗೆ. ಸರಿ, ಸಿಗ್ತೀನಿ ಆಮೇಲೆ, ಬಾಯ್.